ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಎಳತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಳಿಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಳಿಗಾಲ ಹಿಡಿಸ್ಬ್ಯಾಡ್ರಿ. ಎಲ್ಲ ಮರತಿನ ಮರೆತಂಗ ಇರತೇನ, ನೆನಪಾದರ ಒಳ ಒಳಗ ಮರಗೆನ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಎಳತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಳಿಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನಿ, ಅಳಿಗಾಲ ಹಿಡಿಸ್ಬ್ಯಾಡ್ರಿ. ಛೇ ಛೇ ಛೇ. ನನ್ನ ಮಗನಿಗೆ ಬೇಕ್ರಿ ಅಪ್ಪ ಡಾಕ್ಟ್ರಿ ಕೆಲಸ ಅಂತೀನ್ರಿ ಅಲ್ರಿ. ಅವ ನಮ್ಮ ದೋಸ್ತ ಮಾತ್ಕೊಡ್ ಮಗ ಗಾಣೆ ಅದನಲ್ಲ, ಎಂ ಬಿ ಬಿ ಎಸ್ ಮಾಡಂಬ ಅಂತ ಕರ್ಕೊಂಬಂದ ತಾನು ಎಮ್ಮಿ ಇಂದ ಕಡ್ಡಾಡಕ್ ಹೋದ. ನಮ್ಮನ್ನಿಲ್ಲ ಆರ್ ಎಂ ಪಿ ಡಾಕ್ಟರ್ ಮಾಡಿನ, ಅವ ಎಮ್ಮಿ ಸ್ಪೆಷಲಿಸ್ಟ್ ಆಗಿಬಿಟ್ಟನ. ನಾವ್ ನೋಡಿದ್ರಿ ಇಲ್ಲಿ ಸಾಕ್ ಸಾಕಾಗೈತ್ರಿ ಅಪ್ಪ ಇಂತಾರ ಸಂಬಂಧ ಅಲ್ರಿ. ಒಂದು ಪೇಷಂಟ್ ಚೆಕ್ ಮಾಡಿ ಕುಂದ್ರದ್ರಾಗ ಒಂದು ಪೇಷಂಟ್ ಮತ್ತೊಂದು ಬರ್ತೈತ್ರಿ. ಅವನು ಈ ಊರಿಗೆ ಎರಡು ತಿಂಗಳಾತ್ರಿ ಬಂದು ಬರಬ್ಬರಿ ಸಾಕ್ ಸಾಕ್ ಹೋಗೈತ್ರಿ ಅಪ್ಪ, ಸಾಕ್ ಸಾಕಾಗಿ ಹೋಗೈತಿ. ನಮ್ಮ ಓಣ್ಯಾಕ ಏನಾರ ಮ್ಯಾಗಿನ ಓಣ್ಯಾಕ ಹೋದ್ನಿ ಅಂದ್ರ ನಮ್ಮ ಗುಂಟ್ ಮನೆ ದ್ಯಾಮವತಿ ಶಂಕರವತಿ ಡಾಕ್ಟ್ರ ನನಗೊಂದಿಟ ಮಾಡ್ರಿ ನನಗೊಂದಿಟ ಮಾಡ್ರಿ ಅಂತಾರ್ರಿ. ಅದು ಹೋಗ್ರಿ ಮುಂದಕ್ಕತ್ತ ಹೋದ್ನಿ ಅಂದ್ರ ನಮ್ಮ ಚೌಡ್ಕ್ಯಾರ ನಾಗಾವತಿ ಡಾಕ್ಟ್ರ ನೀವ್ ಒಂದಿಟ್ಟು ಮಾಡ್ದಲ್ಲಿಂದ ನಾನೊಂದಿಟ್ಟು ಕುದುರೆ ಕುದುರೆ ಆದಂಗಾಗಿ ನೋಡ್ರಿ ಅಂತಾಳ್ರಿ. ಅದು ಹೋಗ್ರಿ. ಮೊನ್ನೆ ನಮ್ಮ ದವಾಖಾನಿಗೆ ನಮ್ಮ ರೆಡ್ಡ್ಯಾರ ಅಂದಪ್ಪ ಮಾವ ಬಂದನ್ರಿ. ಬಂದ ಡಾಕ್ಟ್ರ ನನಗೆ ಯಾಕ ಹೊಟ್ಟಿ ಏನ ಕಡ್ದಂಗ ಆಕೈತಿ ನೋಡ್ರಿ ಅಂತಂದ್ರಿ. ನಾನು ಬಂದ ಒಂದ್ ಇಂಜೆಕ್ಷನ್ ಮಾಡ್ಬೇಕಂತ ನಾನ್ ತೆಗಿತೀನ್ರಿ, ಚಡ್ಡಿನ ಇಲ್ರಿ. ಮಾವ ಹಿಂಗ್ಯಾಕ ಆತೋ ಮಾವ ಚಡ್ಡಿ ಇಲ್ಲಲ್ಲ ಅಂತಂದು ಕೇಳಿದ್ರ, ಏನ್ ಮಾಡಂದ್ರಿ ಡಾಕ್ಟ್ರ, ನಿಮ್ಮ ಅಕ್ಕ ಗುರೇಳಿ ಇಂಡ್ಲಿ ಅರ್ದ್ ಬಿಟ್ಟಿದ್ಲ, ಅದನ್ನ ತಿಂದು ಬಿಟ್ಟಿನಿ, ತಿಂದಲಿಂದ ನಮ್ಮದು ಏನಿದ ಟಾಪ್ ಗೇರ್ನ್ಯಾಗ ಹೊಂಟ ಬಿಟ್ಟೈತಿ, ಹಂಗಾಗಿ ಸ್ಪೀಡ್ನ್ಯಾಗ ಎಲ್ಲಾರ ಚಡ್ಡಿ ಲಾಡ ಗಂಟೆ ಬಿತ್ತಂದ್ರ ದೊಡ್ಡ ಸಮಸ್ಯೆ ಆಕೈತಿ ಅಂತಂದ ನೆಲಗಣಿಗೆ ಸಿಗಾಕ್ಬಿಟ್ಟಿನಿ ಅಂದ. ದೊಡ್ಡ ಸಾಹಸ ಮಾಡಿ ಅಂತಂದೇಳಿ ಇಂಜೆಕ್ಷನ್ ಮಾಡಿ ಕಳ್ಸಿನ್ರಿ. ಸಾಕ್ ಸಾಕಾಗೈತ್ರಿ. ಬರೀ ಇಂಥ ಪೇಷಂಟ್ ಬರಾಕತ್ತಿದ್ರ ಅರ್ಯಾದ ಹುಡುಗಿಯರ ನಮಗ್ ಬಂದ್ ಬರದಾರ ಯಾವಾಗಂತ ನನ್ನ ಪೇಷಂಟ್ನ ತ ತ ತ ತ ಇತ್ತಾಗ ಆ ಕೋಂಟ್ ಸಿಂಗನ ಮಗಳು ಬರಾಕತ್ತಾಳ, ಈ ಕೆರೆಗನ ಮಾಡ್ಸಂತ ಎಲ್ಲ ಕೇಳೇ ಬಿಡ್ತೇನ್ರಿ.
ಗುಮಗೇರಿ ಬಸ್ ಸ್ಟ್ಯಾಂಡ್ದಾಗ ಏ ಕಾವೇರಿ ಜಾರಿ ಬಿದ್ದಿ ಮೈಮ್ಯಾಗ. ಗುಮಗೇರಿ ಬಸ್ ಸ್ಟ್ಯಾಂಡ್ದಾಗ ಏ ಕಾವೇರಿ ಜಾರಿ ಬಿದ್ದಿ ಮೈಮ್ಯಾಗ.
ಲವ್ ಮಾಡಬೇಕ ಗೆಳೆಯ ಜೀವನದ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳೆಯ ಜೀವನದ ಒಮ್ಮ್ಯಾರ. ಒಂದು ಪೋರಿನಿಲ್ಲ, ಒಂದು ಪೋರಿನಿಲ್ಲ, ಒಂದು ಪೋರಿನಿಲ್ಲ, ಒಂದು ಪೋರಿ.
ಹೇ ಹುಡುಗಿ ಹಿಂಗ್ಯಾಕ ನೀ ಮಾಡ್ತಿದ್ದಿ ಮಗ, ಹೇ ಹುಡುಗಿ ಹಿಂಗ್ಯಾಕ ನೀ ಮಾಡ್ತಿದ್ದಿ ಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೆಡಿಂಗರ್ ಬಿಲ್ಲಿ ನಾನು ನೀನು ಜೋಡಿ ಆಗನ್ ಬಾ. ಹೇ ಹುಡುಗಿ ಹಿಂಗ್ಯಾಕ ನೀ ಮಾಡ್ತಿದ್ದಿ ಮಗ, ಹೇ ಹುಡುಗಿ ಹಿಂಗ್ಯಾಕ ನೀ ಮಾಡ್ತಿದ್ದಿ ಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೆಡಿಂಗರ್ ಬಿಲ್ಲಿ ನಾನು ನೀನು ಜೋಡಿ ಆಗೋನ್ ಬಾ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮನೆಯಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮನೆಯಲ್ಲಿ, ಮನಸ್ಸಲ್ಲೊಂದು ರಾಸೆ ಹುಟ್ಟಿತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವ ಹೇಳಿ ಏನ್ ಮಾಡ್ಲಿ?
ಬೆಕ್ಕದ್ದಾಗಲಿ ಬೆಂಕಿ ಹತ್ತಲಿ.
ಹೌದು ಹಾ
ಏ ಸೌಮ್ಯ, ನಿನ್ನ ಸಲುವಾಗಿ ಹಿಟ್ಟೈತಿ ಜೀವ, ಗೊಬ್ಬೆ ಅಂತೈತೆ ಚೇವ್ ಚೇವ್ ಚೇವ, ಹಾರ್ನ ಹೊಡೆಯವ ಪವ್ ಪವ್ ಪವ, ಗೊಬ್ಬೆ ಅಂತೈತಿ ಚೇವ್ ಚೇವ್ ಚೇವ, ಹಾರ್ನ ಹೊಡೆಯವ ಪವ್ ಪವ್ ಪವ.
ಹೇಳ ಮಮ್ಮ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ.
ನೀ ಡಾಕ್ಟ್ರ, ನಾನು ಲವ್ವರ. ನೀ ಡಾಕ್ಟರ್, ನಾನು ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾನಿನ್ನ ಪ್ರೇಮ ಪೂಜಾರಿ. ಕಾಲಕ್ಕೆ ಬಿದ್ದ ಮಾಸ್ತರ ನಿನ್ನ ಹೆಸರು ಕೇಳಿ ಎಡವಿಲ್ಲ ನಿನ್ನ ಆಸೆಗೆ, ಏ ಮಗನ ಎಡವಿಲ್ಲ ನಿನ್ನ ಆಸೆಗೆ. ನೀ ಡಾಕ್ಟರ್, ನಾನು ಲವ್ವರ. ನೀ ಡಾಕ್ಟರ್, ನಾನು ಲವ್ವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಗಿ ಹೊಡೆದಿತ್ತ ಸಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಗಿ ಹೊಡೆದಿತ್ತ ಸಂಗವ್ವ. ನಿಡಿತ ಉಣಬೇಕು ನಿಂಗವ್ವ, ತಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ. ನಿಡಿತ ಉಣಬೇಕು ನಿಂಗವ್ವ, ತಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ. ಗಡಿಬಿಡಿ ಮಾಡಬೇಡ ಸಂಗವ್ವ, ನಿನ್ನ ಗಡಗಿ ಹೊಡೆದಿತ್ತ ನಿಂಗವ್ವ.
ಕಣ್ಣಿನೊಳಗ ಸುರುವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೀನಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೀನಿ. ನನ್ನ ಹೃದಯದ ರಾಜನೊಳಗ ಮಹಾರಾಜ ನೀನ ಗೆಳೆಯ, ನನ್ನ ಹೃದಯದ ರಾಜನೊಳಗ ಮಹಾರಾಜ ನೀನ ಗೆಳೆಯ.
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಹಕ್ಕೈತಿ ಮನದಾಗ.
ಹೌದು, ಬೇಡ.
ಹೇ ಹುಡುಗಿ ಹೋಗ ನಡಿ ಪತ್ತರ ಕಲ್ಲಾಗ.
ಏನ್ ಮಾಮ?
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಹಕ್ಕೈತಿ ಮನದಾಗ. ಹೋಗ ನಡಿ ಪತ್ತರ ಕಲ್ಲಾಗ.
ಮಾವ ನನಗೆ ಯಾರದಾಗ ಬಿಡಬ್ಯಾಡ ನಿನ್ನ ಗಾಡಿ, ಮಾವ ನನಗೆ ಯಾರದಾಗ ಬಿಡಬ್ಯಾಡ ನಿನ್ನ ಗಾಡಿ, ಹೆಂಗೆಂಗರ ಆಗತೈತಿ ಮನದಾಗ. ಮಾವ ಹೋಗೋ ನಡಿ ಸಾಲಿ ಸಂಧ್ಯಾಗ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಹೇಳ ಹುಡುಗಿ, ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟಾರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಹಿಡ್ತೇವ್ ನಾ ಒಂಡಿ.
ಹೌದು, ಬಿಡಬೇಡ.
ಬೈಪಾಸ್ ರೋಡಿನ್ಯಾಗ ಟೈಮ್ ಪಾಸು ಮಾಡಾಕ ಏ ಹುಡುಗಿ ನೀ ನನ್ನ ಕರಸ, ಓ ಕೊಟ್ಟ ನೋಡೊಂದ ಚಾನ್ಸ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಕಟ್ಟಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ್ಕ, ಬಂದೈತೇನ ಬಂದೈತೇನೋ ಗೆಳೆಯ ನಿನಗ ಊರನ ಮುಂದ, ಬಂದೈತೇನೋ ಗೆಳೆಯ ನಿನಗ ಊರನ ಮುಂದ, ಒಂದ ವರ್ಷ ಪ್ರೀತಿ ಮಾಡಿ ಈ ವರ್ಷ ಯಾಕ
ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ತಿಳಿ ನೀರ, ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ನಿಳಿ ನೀರ, ಹೊಳಿ ಐತಿ ಬಾಳ ದೂರ, ಶಾಲಿ ಐತಿ ದೊಳ ದೂರ, ಸುಣ್ಣ ಕೊಡ ತುಂಬಿಕೋರ.
ಹೌದೇಳ. ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ್ರ ಒಂದು ಪಂಪ, ಟಮಾಟ ಕೆಂಪ ಕೆಂಪ ಮಾವ ಹೊಡಿ ಬರ್ರ ಒಂದು ಪಂಪ. ಏನ್ರಿ ಡಾಕ್ಟರ್ ಸಾಹೇಬ್ರ, ಇಟ್ಟು ದಿನ ಎಲ್ಲಿ ಐತಿ ನಿಮ್ ಸವಾರಿ?
ಬಾರ ಸೂಸಿ, ನನ್ನ ಸವಾರಿನ ನನ್ನ ಸವಾರಿ ಸುಡುಗಾಡ್ ಕಡೆ ಹೋಗಿತ್ ನೋಡ.
ಯಾಕ್ರಿ ಸುಡುಗಾಡ ಕಡೆ ಯಾಕೆ ಹೋಗುತ್ತೆ ನಿಮ್ ಸವಾರಿ? ಊರ್ ಬಿಟ್ಟು ಸುಡುಗಾಡ ಕಡೆ ಯಾಕೆ ಹೋಗಿತ್ತು?
ಏನ್ ಮಾಡದ ಸೂಸಿ, ನಾವ ಇಲ್ಲಿ ಎದೀವಿ, ನಮ್ಮನಿ ನಮಗ್ ಸೆಕಿ ಆಗಾಕತೈತೆ. ಮತ್ತೆ ಕುಣಿಯಾಗಿರ ಎಣ ಒಂದೊಂದ ಒಂದೊಂದ ಎದ್ದು ಹೊರಗ್ ಬರಾಕತ್ತಿದ್ವು. ಅದಕ್ಕ ಅವಕ್ ಒಂದ್ ಇಂಜಿ ಇಂಜೆಕ್ಷನ್ ಮಾಡಿ ಒಂದೊಂದು ಬಾಟ್ಲಿ ಹಚ್ಚಿ ಬಂದ್ ನೋಡ.
ಅಲ್ರಿ, ಕುನ್ಯಾಗ ಹೋಗೋ ಹೆಣಕ್ಕೂ ಸೂಜಿ ಮಾಡಿ ಇಂಜೆಕ್ಷನ್ ಮಾಡಿ ಸಲಾಂ ಬಟ್ಟೆ ಹಚ್ಚಿ ಬರ್ತೀರಿ ನೀವು?
ಏ ಸೂಸಿ, ನಾನೇನು ಹಗರ್ ಡಾಕ್ಟರ್ ಅಂತ ತಿಳ್ಕೊಂಡೇನ? ಸತ್ ಎಣ ಕಷ್ಟ ಅಲ್ಲ, ಸತ್ತಂತ ಎಣನ ಮತ್ತೆ ಬದಸುವಂತ ಡಾಕ್ಟರ್ ನಾನು ಸ್ಪೆಷಲ್ ಡಾಕ್ಟರ್.
ಹೌದು ಡಾಕ್ಟರ್.
ಅಲ್ರಿ ಸಾಹೇಬ್ರ, ಮೊನ್ನೆ ನನಗ ಸೂಜಿ ಮಾಡಿದ್ರಲ್ಲ, ಅವತ್ತಿಂದ ಬರೀ ನಿಮ್ಮ ನೆನಪ ಬರುತ್ರಿ.
ಹಾ
ಕಣ್ಣಿಗೆ ಒಂದು ತಟಗು ನಿದ್ದಿಲ್ಲ, ಮನಸ್ಸಿಗೆ ಒಂದು ತಟಗು ನೆಮ್ಮದಿನೇ ಇಲ್ರಿ. ಬರೀ ತಳ ಮಳ ತಳ ಮಳ, ಬರೀ ನೀವ ನೆನಪ್ ಬರ್ತೀರಿ ಸಾಹೇಬ್ರ, ನೀವ ಬರ್ತೀರಿ.
ಹೌದ್ರಿ ಸುಶಿ ಬಯ್ಯಾರ, ನನ್ನ ಸೂಜಿ ಪವರ ಅಂತದ್ದು. ನಿಮ್ಮಂತ ಹರಿಯದ ಹುಡುಗಿಯರಿಗೆ ಏನಾದ್ರ ಇಂಜೆಕ್ಷನ್ ಮಾಡಿದ್ನಂದ್ರ ಒಟ್ಟ ಕಣ್ಣಿಗೆ ಸಮಾಧಾನ ಇರಗಲ್ಲ, ಮನಸ್ಸಿಗೆ ನೆಮ್ಮದಿನ ಇರಗಲ್ಲ ನೋಡ್ರಿ ಬಯ್ಯಾರ.
ಕರೆನ ನೋಡ್ರಿ ಸಾಹೇಬ್ರ, ನೀ ಯಾವಾಗ ನಾವು ಸೂಜಿ ಮಾಡಿರಿ ಅವತ್ತಿಂದ ಒಟ್ಟ ನನಗ ನೆಮ್ಮದಿನೇ ಇಲ್ರಿ. ಒಂದೊಂದ್ ತರನ ಆಗಕತ್ ಬಿಟ್ಟೈತಿ. ಕಣ್ಣು ಮುಚ್ಚಿದ್ರ ಕಣ್ಣಿಗೆ ನಿದ್ದಿನ ಬರವಲ್ದ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ.
ಹೌದ್ರಿ ಸುಶಿ ಬಯ್ಯಾರ, ಮೊನ್ನೆ ನಿಮ್ಗೆ ಎಲ್ಲಿ ನಾನು ಹಂಗಾತ ಮನೆಗೆ ಇಂಜೆಕ್ಷನ್ ಮಾಡಿದ್ನ್ಯ, ಅವತ್ತಿಲ್ಲಿಂದ ನಮ್ದು ಬೂತ್ ಸಡ್ಲಾಗಿದ್ದು ಇನ್ನುವರೆಗೆ ನಿಂತಿಲ್ಲ.
ಹಾ ಡಾಕ್ಟರ್ ಸಾಹೇಬ್ರ, ಅಲ್ರಿ ಕನಸಿನ್ಯಾಗ ಮತ್ತ ಸೂಜಿ ಮಾಡಕ್ ಹೋಗಿ ಹಾಸಿಗ್ಯಾಗ ನಿಮ್ಮ ಎಣ್ಣೆ ವೇಸ್ಟ್ ಮಾಡ್ಯಾರ ಅಂತ. ಯಾಕಂದ್ರ ಈಗ ಎಣ್ಣೆ ರೇಟ್ ಬಾಳ ಜಾಸ್ತಿ ಐತ್ರಿ ಸಾಹೇಬ್ರ, ಎಣ್ಣೆ ರೇಟ್ ಬಾಳ ಜಾಸ್ತಿ ಐತಿ.
ನಾನೇನ್ ಮಾಡ್ಲಿ ಆ ಸೂಸಿ, ನಾನು ನನ್ನ ಕಂಟ್ರೋಲ್ ಆಗಿರ್ಬೇಕಂತ ಬಹಳ ಕಷ್ಟ ಪಡಕತ್ತೀನಿ. ಅವನೋನ್ ಒಟ್ಟ ಆಗವಲ್ತದ.
ನೀವೆಷ್ಟ ಕಂಟ್ರೋಲ್ ಆಗಿ ಇರ್ತೀರಿ ಅಂದ್ರ ಅದ್ ಆಗ್ಬೇಕಲ್ರಿ ಸಾಹೇಬ್ರ, ಕಂಟ್ರೋಲ್ ಆಗಿ ಇರ್ಬೇಕ್ರಿ ಸಾಹೇಬ್ರ, ಇರ್ಬೇಕು. ಯಾಕಂದ್ರ ನೀವೇನ್ರ ಹೆಚ್ಚಾಗಿ ಹಾಸಿಗ್ಯಾಗ ನಿಮ್ಮ ಎಣ್ಣೆ ಬಾಳ ಲೂಸ್ ಮಾಡ್ಕೊಂಡ್ರಿ, ಮೊದ್ಲ ಎಣ್ಣೆ ರೇಟ್ ಬಾಳ ಕಡಿಮೆ ಏ ಜಾಸ್ತಿ ಐತಿ. ಎಣ್ಣೆ ಗಿಣ್ಣಿ ಮತ್ತ ಹಾಸಿಗೆ ಇಟ್ಕೊಂತ ಕುಂತರ ನೀವು ಸುಳ್ಳ ಕಾಲಿ ಪಿಲಿ.
ಹಂಗೆಲ್ಲ ಇಟ್ಕೊಳಕ್ ಹೋಗಲ್ಲ. ಅಲ್ಲಿ ನಿಮ್ಮ ಅಪ್ಪ ಕೊಂಟ ನನ್ನ ಭಗವಂತ ನೋಡವ.
ಏ ಬಂತಯ್ಯೋ ನನ್ನ ಬಂಗಾರಿ, ಮುಗಿತಾ?
ಏ ಕೆಟ್ಟೋತ್ರಿ ಅಪ್ಪ ಕಾಲ ಪೂರಾ ಕೆಟ್ಟೋತ್ರಿ. ಅಲ್ರಿ, ನಮ್ ಕಾಲದಾಗ ಎಂತ ಮಂದಿ, ಈ ಕಾಲದಾಗ ಎಂತ ಹಂದ್ರಿ. ಛೇ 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 ಛೇ, ಒಂದು ತಿಳಿಲಾರ್ದಂಗ ಆಗಿಬಿಡ್ತ್ರಿ. ಅಲ್ರಿ, ನಮ್ ಕಾಲದಾಗ ಹೆಣ್ಮಕ್ಳಿಗಂದ್ರೆ ಎಷ್ಟು ಮರ್ಯಾದಿ, ಎಷ್ಟು ಗೌರವ. ಹೇ, ಈಗ ಎಲ್ಲೈತ್ ಬಿಡ್ರಿ. ಅಲ್ರಿ, ನಾ ದಾರಿ ಹಿಡ್ಕೊಂಡ್ ಸಾವ್ಕಾರ ಹೊಲಕ್ಕೆ ಒಂಟಿ ಬಂದ್ರ ಸಾಕ್ರಿ, ನಮ್ ಬಾಯಿ ತೋಟದಾಗ ಹೊಕ್ಕಂದಿರ್ತಾವ್ರಿ ಅಂದ್ರಿ. ಅಲ್ರಿ, ಏ ಆ ಸುದ್ದಿನೇ ಹೇಳ್ಬಾರ್ದ್ರಿ ಅಪ್ಪ, ಅದ್ರ ಸುದ್ದಿನೇ ಹೇಳ್ಬಾರ್ದು. ಅಲ್ರಿ, ಊರಿಂದ ಮೆಕ್ಕೆಜೋಳ ಬೆಳೆದು ಸುತ್ತ ಬಡದ ಅಷ್ಟ ತಡ ನೋಡ್ರಿ, ಅದ್ರಾಗ ಹೊಕ್ಕಂದಿರ್ತಾವ್ರಿ ಒಂದ್ ಗಂಡಂದಿ ಒಂದ್ ಹೆಣ್ಣಂದಿ, ಜತಿ ಜತಿಲಾಗಿ ನಿಂತಿರ್ತಾವ್ರಿ ಆ ಹಂದಿ. ಏ ನಮ್ಮ ಕಾಲದಾಗ ಓಡ್ಸ್ಕೊಂಡ್ ಹೋದವು ಹತ್ತು ಮಂದಿ ಅಂದ್ರ ನಾನು ಒಬ್ಬನ್ರಿ. ಅಲ್ರಿ, ಅವ್ರ ನಾವು ಓಡ್ಸ್ಕೊಂಡ್ ಹೋಗಿ ಹಂಗ ಬಿಟ್ಟಿಲ್ರಿ. ಅವ್ರಪ್ಪ ಅವ್ರ ಅಮ್ಮಗ ಎತ್ಕೊಂಡ್ ಲಾಲಿ ಆಡಕ ಒಂದೊಂದ್ ಪಾಪನ ರೆಡಿ ಮಾಡಿ ಎರಡೆರಡು ಮಕ್ಕ ಎರಡೆರಡು ಅಕ್ಕ ಹೊಲ ಹಚ್ಚ ಕಳ್ಸಿಬಿಟ್ಟಿಲ್ರಿ ಅವ್ರನ್ನ, ಹಂಗ ಹೋಗ್ಬೇಡ್ರಿ ಅಂತ. ಅಲ್ಲಿ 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 ಅಲ್ಲಿ. ಏ ಅಲ್ರಿ, ರಗಡ್ ಮಂದಿ ಹೋಗ್ಯಾರ್ರಿ. ಈಗ ಕರ್ಕೊಂಡ್ ಹೋಗವ, ಸಾಲಿಗೆ ಹೋಗವ, ಅತ್ತಾಗ ಓಡಿ ಹೋಗಿಬಿಡ್ತಾವ. ಬರ ಹೊತ್ತಾಗ ಕನಕದಾಸರ ಕಲೆ ಮಂಡಪದಾಗ ಲಗ್ನ ಮಾಡ್ಕೊಂಡ್ ಬಂದು ಬಿಡ್ತಾವ.
ಅಲೆ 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 ಇವ್ನವ್ನು ಯಾವ ಯಾವ್ದ ಹಂದಿ ಮಂದಿ ಕಂಡ ಕಾಣ್ತಾವ್ರಿ. ನೋನು ಹತ್ತಕ್ಕತ್ತ ಹೋಗಿ ನೋಡಿದ್ರೆ ಗೊತ್ತಾತ. ಯಾಕವ ಮಗಳ ಸುಸವ ಇಲ್ಯಾಕ ಬಂದ್ ನಿಂತವ?
ಯಪ್ಪ, ನಾನ್ ಡಾಕ್ಟರ್ ಸಾಹೇಬ್ರ ಹತ್ರ ಮಾಡಿಸ್ಕೊಳಕ್ ಬಂದಿದ್ನ್ಯಾ.
ಯವ್ವ ಏನ್ ಮಾಡ್ತೀರಿ ಪಂಜ ನೀ ನಿಮ್ಮವ್ರ?
ಮತ್ತೇನ್ ಮಾಡಿಸ್ಕೊಂತಾರ ನೀನು? ಸೂಜಿ ಸೂಜಿ ಮಾಡಿಸ್ಕೊಳಕ್ ಬಂದಿದ್ನಿ ಅಷ್ಟೇ.
ಅಲ್ಲವ ಮಗಳ, ಆ ಪಕ್ಕದ ಮನೆ ನಮ್ಮ ಮೂಲಿ ಮನೆ ಸಂಗಡ ಮೊಮ್ಮಗಳ ಯಾವುದೋ ಚಾದರ ಚಿತ್ರ ಅಂತಲ್ಲ, ಚಾದರ ಚಿತ್ರ ಸಿನಿಮಾ ನೋಡಿ ನೋಡ ನಮ್ಮ ಅವ್ ರಾಜಾರಾಮನ ವರ್ಷ ಆ ಹುಡುಗಿ ಹುಡುಗಿ ಬಿಡ್ತಂತವ.
ಯಪ್ಪ, ನಾ
ಅವನು ಆ ಮುಂಡನ ಮಕ್ಕಳ ಕರ್ಕೊಂಬಂದು ಲಗ್ನ ಮಾಡಿಸಿ ಬಂದು ನೋಡವ.
ಏನ ಬಾಯಾಗ ರೊಟ್ಟಿ ತಗೋಗ್ಲಿ ಯಪ್ಪ, ಆಕಿ ಸಂತಿಗೆ ಹೋಗ್ತೀನಿ ಅಂತ ಹೇಳಿ ಆ ಹುಡುಗನ್ ಜೊತೆ ಓಡಿಗಳಂತ. ಅದೇ ಇರ್ಲಿ ಬಿಡ, ನೀ ಏನು ನಿನ್ನವನ ಅದನ್ ಚಂದಾಗ ಚಾದರಾಗಿದ್ರ ಅಲ್ಲ, ಚಂದಾಗ ಚಲುವಿನ ಚಿತ್ತಾರ ಅನ್ನಕಲಿ. ಆ ಪಿಕ್ಚರ್ ನೋಡಿದ್ರೆ ಹಿಂಗ ಆಗೋದ್ ನೋಡಿಯಪ್ಪ, ಹಣೆ ಬರ್ರ ಐತಿ ಬಿದ್ದಾರೆಲ್ಲ ಓಡಿ ಹೋಗುದ.
ಆ ಯವ್ವ ಮಗಳ, ಅಲ್ಲ ಯವ್ವ, ಅದ ಚಾದರ ಚಿತ್ರ ಸಿನಿಮಾನ ನೋಡಿ ನಮ್ಮೂರ ನಾಲ್ಕು ಮಂದಿ ನಾಲ್ಕು ಮುದುಗಿಯರು ತಗೊಂಡು ಮಂಗಳೂರು ಬೆಂಗಳೂರು ಓಡೋಗ್ಬಿಟ್ರೇನವ.
ಯಪ್ಪ, ಅದು ಚಾದರ್ ಚಿತ್ತಾರ ಅಲ್ಲಪ್ಪ, ಚಲುವಿನ ಚಿತ್ತಾರ.
ಯವ್ವ ಯಾವದವ ಮಗಳ? ಹಾ ಅದ ಅದ ಸಿನಿಮಾ ಬಿಡ್ಬೆ.
ಮಾವ, ಅದು ಚಾದರ್ದನ್ ಚಿತ್ರ ಅಲ್ಲ ಯಪ್ಪ, ಚಲುವಿನ ಚಿತ್ತರ. ನೀ ಹಿಂದಕ್ ಬರೇ ಚಾದರ್ದಾಗ ಚಿತ್ರ ಮೂಡ್ಸಿ ಮೂಡ್ಸಿದಿ, ಹಂಗಾಗಿ ಚಾದರ್ದನ್ ಚಿತ್ರ ಅನ್ನಕತ್ತೀವಿ.
ಏ ಮೊಮ್ಮಗ ಅವು ಇರವ ಇದ್ವ. ಈಗ ಹೊಸ್ದಾಗಿ ಹೊಸ್ದಾಗಿ ಅಪ್ಡೇಟ್ ಬಂದಪ್ಪ ಮಗನ, ಅಪ್ಡೇಟ್.
ಅದಕ್ಕ ಒಂದೊಂದ್ ಇಂಜನ್ ಮೂರ್ ಮೂರ್ ಟ್ರಾಲಿ ಜಗ್ಗಿ ಮಗನ.
ಏ ಪವರ್ ಬೇಕ್ರಿ, ತಾಕತ್ತು ಬೇಕು ಮಗನ, ತಾಕತ್ತು.
ಕಾಣ್ದಲ್ಲ ನಿನ್ ಪವರ್ ಅದ.
ಅದೇನ ಅಂತಾರಲ್ಲ, ಹುಣಸಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾಗಲ್ಲ ಅಂತ ನಮ್ಮ ಅಪ್ಪನ.
ಹಾ
ಏ ಹುಷಾರ್ ಹುಷಾರ್.
ಅಲ್ರಿ, ನನ್ನ ಮಗಳಿಗೆ ಏನಾಗೈತಿ, ಮುಂದೆ ಏನಾಗೈತಿ ಸ್ವಲ್ಪ ನಿಮ್ ಏನ ಕಿವಿ ಹಿಡಿದ್ರಿ ಅಲ್ರಿ.
ಹಾ, ಸ್ಟೆಥೋಸ್ಕೋಪ್ ಇದ.
ಆ ಅದನ್ನ ಮುಂದೊಂದು ದುಂಡು ಹಿಡ್ಕೊಂಡು ಇಟ್ಟಿಟ್ಟು ಇಟ್ಟಿಟ್ಟು ಚೆಕ್ ಮಾಡಿ ನೋಡ್ರಿ.
ಹ್ಮ್, ಆಯ್ತಾಳ್ರಿ ಆಯ್ತಾಳ್ರಿ ಯಜಮಾನ್ರ, ನೀವ್ ಹೇಳ್ದಂಗ ಮಾಡ್ತೀನ್ರಿ.
ನೋಡ್ರಿ
ಸೋಸಿ ನಿಂದೊಂದಿಟ್ಟು ಕೂಡ ಕೈ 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 ತಡಿ, ಏಳ್ರ ಬಿಟ್ಟಿದ್ದೇವ ತಡಿ ಸ್ವಲ್ಪ.
ಹಂಗೆ ನಟಗೋಳಿ ಮೇಲೆ ದೀಪ ಇಟ್ಟಂಗ ಮಾಡ್ತಿಲ್ಲ. ಮೊದಲ ನಮ್ಮ ಹುಡುಗರು ಊರ್ ಬಗ್ಗೆ ಬಂದಾರ ಇವತ್ತು.
ಕೈ ಕೈ ನೋಡಿ ಚೆಕ್ ಮಾಡಿ ಹೇಳ್ತೀನಿ.
ಹಾ, ಎಬಸೆ
ಯಜಮಾನ್ರ, ನಿಮ್ಮ ಮಗಳಿಗೆ ಸಣ್ಣದಿಲ್ರಿ ಅಪ್ಪ ರೋಗ, ದೊಡ್ಡ ರೋಗ ಐತ್ರಿ, ದೊಡ್ಡ ರೋಗ.
ಏ
ಅದೆಂತ ರೋಗ್ರಿ ಸಾಹೇಬ್ರ, ಅದೆಂತದು?
ದೊಡ್ಡಂದ್ರ
ನೋಡ್ರಿ ಯಜಮಾನ್ರ, ಇದು ಇತ್ತಾಗ ಸಾಯೋದನ್ನಲ್ಲ, ಇತ್ತಾಗ ಬದುಕೋದಲ್ಲ ಅಂತ ದೊಡ್ಡ ರೋಗ ಐತಿ ನಿಮ್ ಮಗಳಿಗೆ.
ಹಂಗಂದ್ರಿ ಏನ್ರಿ ಸಾಹೇಬ್ರ?
ಮೆಲ್ ಮೆಲ್ ಕೇಳ್ತೇನೆ ಬರ್ರಿ, ಮತ್ತೆ ಎದಿಗಿದಿ ಹೊಡೆದ್ಗಿಡಿದ್ರಿ. ನಿಮ್ ಮಗಳ ಅದಳ್ರಿ, ಮೂರ್ ತಿಂಗಳ ಗೊಬ್ಬದಳ. ಅಯ್ಯಯ್ಯೋ ಮಾವ, ಓದೇನೋ ನಮ್ಮ ಊರಾಗ ಮೂ ಒಂದ ಇಂಜಿನ್ ಮೂರ್ ಮೂರ್ ಟ್ರಾಲಿ ಜಗ್ಗಿದ ಮಗ ಅಂದ್ರ ನೀನು ಒಬ್ಬವು. ಪಕ್ಕದ ಊರಾಗ ನಾವೆಲ್ಲ ಹೇಳ್ಕೆಂತ ಅಡ್ಡಾಡ್ತಿದ್ವಿ, ಒಂದ ಇಂಜಿನ್ ಕೈ ಎರಡೆರಡು ಟ್ರಾಲಿ ಜಗ್ಗಿದ ಮಗ ಅಂದ್ರ ನಮ್ಮ ಊರಾಗ ಮೂರ್ ಮೂರ್ ಟ್ರಾಲಿ ಜಗ್ಗಿದ್ ಮೇಂಟೈನ್ ಮಾಡಿದ ಮಾವ ಅದನಂತಂದ.
ಏ,
ಆ, ನಿಮ್ ಮನ್ಸತ್ತಿಲ್ಲ ನೀನು
ಇನ್ನ ಬದುಕಿನಿ ನಿಮ್ಮ ಸತ್ತಾಗ ಬೇಕಂತೀನಿ ಮಗನ, ನೀ ಏಟ್ ಬೇಕಂತ ಅನ್ನೋದು. ಈಗ ಸಮಾಧಾನ ಆತು ಬಿಡವ. ಏ ಏ ನಿಮ್ಮ ಅವನು ಪರದೇಶಿ ಎಲ್ಲ ನನ್ನ ಬರೀ ಹಾಳು ಮಾಡಿ
ಏ ಡಾಕ್ಟರ್ ಏನ್ ಹೇಳಿಲ್ಲ ಅಪ್ಪನ ಮುಂದೆ?
ನಿಮ್ಮ ಹೊಟ್ಟಿಲಿ.
ಅಲ್ವಾ?
ಏ ನೀನ ವಾಟ್ಲಿ.
ಹೋಗಿ ಹೋಗಿ ಅಂತ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟೆ ಮಿಡಿಯದ.
ಯಪ್ಪ, ನಂದೇನೇ ಇಲ್ಲ ಹೋಗ್ನವನ.
ಯವ್ವ ಮಗನ ಸುಸವ, ನಿಂದೇನಿಲ್ಲವ, ಎಲ್ಲ ಬೇರೆದೈತ್ಯಾ. ಏ ಯಾರ ಸವಾಸ ಮಾಡಿ ಹೊಟ್ಟೆ ತುಂಬಿಸ್ಕೊಂಡು ಬಂದೆ ಮೊದಲು ಹೇಳ.
ಯಪ್ಪ, ಅವ ಅದನ್ನೆಲ್ಲ.
ಯಾರು?
ಯಪ್ಪ ವಾಸು, ನಾ ಬ್ಯಾಡ್ ಬ್ಯಾಡ್ ಅಂದ್ರು ಯಪ್ಪ ಒಂದೇ ಸಲ ಒಂದೇ ಸಲ ಮಾಡ್ತೀನಿ ಅಂತೇಳಿ ಮಾಡ.
ಆ ಹೊತ್ತಿ ಅವನು ದೊಡ್ಡ ಲೇ ಲೇ ಮಗನ ಕೆಂಪು ಅಂತ ಕೆಂಪು ಸೊಡೆಯವನ ಬಾಳೆ ಮಗನ ನೀ ಮೌನ ನೀ ಮೌನ ಮಾತ್ರೆ ಮಗನ ನಿನಗ ಮಸಲತ್ತ ಬಾಳೆ ಕೆಲಸ ಬರ ಮಗನ
ಹೌದ, ಬಿಡಬೇಡ.
ರೇ ರೇ ಯಜಮಾನ್ರ, ನೀವೇನ್ ಮಾಡ್ತೀರಿ ಮಸಲಾತ್? ಆ ನನ್ನ ಮಗ ಮಾಡ್ಯ ನೋಡ್ರಿ ಮಸಲಾತ್.
ಆ
ಇದನ್ನ ಮುಂದ್ ಇಟ್ಕಂದ ಮ್ಯಾಕ್ ಮರ ನಿಂತ್ಕೊಂಡ್ ಲಾಭ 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 ಒಯ್ಕೇರಿ.
ಸಾಹೇಬ್ರ ಸಾಹೇಬ್ರ ಬರ್ರಿ.
ಹೇಳ್ರಿ.
ಏ ನೀವು ಮೌನ ಸಾಹೇಬ್ರ ಎಷ್ಟು ಕೇಳ್ರಿ ಕೇಳ್ರಿ ಅದೇ ಸಾಹೇಬ್ರ, ನಮ್ಮದು ಯಲಂಗುಡಿ ನಾನು ಹೊಲ ಐತೇನ್ರಿ, ಅದು ಓಟು ಹೋಗ್ಲಿ ಬೋದು ಬಂದು ಉಳ್ಳಿ ಎಷ್ಟು ಕೇಳ್ರಿ ಕೇಳ್ರಿ ನೋಡಿ ಕೊಟ್ಟು ಬಿಡ್ತೀನಿ.
ಹಾ ಹಾ
ಮೊದಲು ಡಾಕ್ಟರ್ ಬರ್ರಿ ಬರ್ರಿ ಅಷ್ಟೇ ಕಾಯಿಲೆ ಬೇಕು ನೋಡ್ರಿ.
ಹಾ ತಾತನ ಎಲ್ಲಮ್ ಕೊಟ್ಟು ಹೊಲ ತನ್ನ ಹೆಸರ್ಲಿಲ್ಲ, ಅದಕ್ಕ ಮಾಡ್ತಂತಾನ. ಲೇ ರೇ ಯಜಮಾನ್ರ, ನಮ್ ದವಾಖಾನೆ ಬಿಲ್ ಬಾಳ ಆಗತ್ ನೋಡ್ರಿ, ಐವತ್ ಸಾವಿರ ಆಗತ್ರಿ. ಅದನ್ನ ಕೊಡಕ್ ರೆಡಿ ಇದ್ರ ನಾ ಮಾಡಕ್ ರೆಡಿ ಇದೀನಿ.
ಏ ಡಾಕ್ಟ್ರ ಐವತ್ತಾಗರ ಹಾಕ್ರಿ, ನಾನು ಯಾರಿಗೆ ಓಟು ಹೋಗ್ಲಿ ಮೊದಲು ಇದನ್ನ ಖಾಲಿ ಮಾಡ್ರಿ.
ನೋಡ್ರಿ ಯಜಮಾನ್ರ, ನಾನೊಂದು ಔಷಧಿ ಕೊಡ್ತೇನ್ರಿ. ದಿನ ಮುಂಜಾನೆ ಎದ್ದು ಬರೇ ಹೊಟ್ಟೆಲೆ ನಿಮ್ಮ ಮಗಳಿಗೆ ತಗನ ಕೇಳ್ರಿ. ಇಲ್ಲಿ ಐತಲ್ರಿ ಇದು ಹಂದಿ ತುಪ್ಪ.
ಹ್ಞೂ
ತಡೀರಿ ತಡೀರಿ, ಈ ಹಂದಿ ತುಪ್ಪನ ನಿಮ್ಮ ಮನಿ ಹಿತ್ತಲ್ದಾಗ ಬೆಳೆದಿತ್ತಲ್ರಿ ಕಾಂಗ್ರೆಸ್ ಗಿಡ, ಅದ್ರಾಗ ಬೇಸಿ ಚೆನ್ನಾಗಿ ಅರ್ಧ ಅದನ್ನ ಮಿಕ್ಸ್ ಮಾಡಿ ನಿಮ್ಮ ಮಗಳಿಗೆ ಕೊಟ್ನಿ ಅಂದ್ರ ಮೂರ ದಿನದಾಗ ನಿಮ್ಮ ಮಗಳು ಹೊಟ್ಟೆಗಿರೋದೆಲ್ಲ ಚೊಕ್ಕ ಆಕೈತ್ರಿ, ಚೊಕ್ಕ ಆಕೈತೆ.
ಹ್ಞೂ ಹ್ಞೂ ಡಾಕ್ಟ್ರ, ನೀವು ಈ ಹಂದಿ ತುಪ್ಪ ಅಂದ್ರಲ್ಲ, ಏನು ಅಂಗಡಿಯಾಗ ಸಿಗುತ್ತೋ ಏನು ಈ ಹಂದಿ ಹಿಡ್ಕೊಂಬಂದು ಹಾಲು ಹಿಂಡಿ ಎಪ್ಪತ್ತು ತುಪ್ಪ ಮಾಡ್ತಿರೋ?
ನಮ್ಮ ಜೀರ್ ಮುತ್ತಣ ಕಾಕನ ಅಂಗಡಿಯಾಗ ಸಿಗ್ತೈತೆ, ಅಲ್ಲೇ ಹೋಗಿ ಇಸ್ಕ ಮುಂಜಾನೆ ಎದ್ದು.
ಹೌದ್ರಾ? ಹೇ ಡಾಕ್ಟ್ರ, ನಮ್ಮ ಮನೆಯಿಂದ ಕಾಂಗ್ರೆಸ್ ಗಿಡನ ಐತ್ರಿ, ನಾವು ನೀರ ಹಾಕಿಲ್ಲ ನೋಡು, ನಮ್ಮ ಮೆತ್ತಗಾಯಿ ಮಟ್ಟ ಬೆಳೆದವ್ರಿ. ಅದ್ರಾಗ ಹಿಂತಿಂತಾವು ಹಿಂತಿಂತಾವು ದುಂಡ್ ದುಂಡರು ದುಂಡ್ ದುಂಡರು ಬೆಳೆ ಹೂವು ಅಲ್ಲವ್ರಿ. ಅದ್ರಾಗ ಎಲಿ ಅಂತೂ ಇಟ್ಟಿಟ್ಟಕ ಇಟ್ಟಿಟ್ಟಕ ಅದಾವ್ರಿ. ಅವನು ಅವನಿಗೆ ಎಲಿ ಹರ್ಕೊಂಬಂದ ಆ ರಸ ಹಿಂಡಿ ನೀವು ಕೊಟ್ಟ ಹಂದಿ ತುಪ್ಪದಾಗ ಮಿಕ್ಸ್ ಮಾಡಿ ಹಾಕ್ಬಿಟ್ರ ಇದು ಖಾಲಿ ಆಗ್ತಲ್ರಿ ನನ್ನ ಮಗಳ ಹೊಟ್ಟೆಂದ.
ರೀ ಯಜಮಾನ್ರ, ಇಂಥ ಕೇಸ್ ನಾನು ಎಷ್ಟು ಹ್ಯಾಂಡಲ್ ಮಾಡಿಲ್ರಿ, ಇಂಥವು ಬಾಳ ಮಾಡೀನ್ರಿ.
ಏನ್ರಿ? ಹ್ಞೂನ್ರಿ ಹ್ಞೂನ್ರಿ
ಅದನ್ನೆಲ್ಲ ಬಿಡ್ರಿ, ನಿಮ್ ಮಗಳನ್ನ ನಮ್ ದವಾಖಾನಿಗೆ ಕಳ್ಸ್ರಿ.
ಹ್ಞೂನ್ರಿ.
ಉಸ್ಲಂಗಿ ಪದ್ಯಾಗ ಒಂದ್ ಇಂಜೆಕ್ಷನ್ ಮಾಡಿ ಕಳಿಸ್ತೀನ್ರಿ.
ಆ ಏ
ಏ ತಡೀರಿ, ನಮ್ ದವಾಖಾನಿ ಹೆಸರ ಉಸ್ಲಂಗಿ ಪದಿ, ಅದು ಒಂದು ಸ್ಪೆಷಲ್.
ಮಂಗನ ಮಗ.
ಎಲ್ಲವಕ್ಕೂ ಬೇರೆ ಬೇರೆ ಹೆಸರು ಇದ್ರ ನಮ್ದು ಸ್ಪೆಷಲ್ ಉಸಲಂಗಿ ಪದಿ ಅಂತ ಐತ್ರಿ ದವಾಖಾನಿ.
ಹಿಂಗಂದ್ರ
ಆ ದವಾ ಉಸ್ಲಂಗಿ ಪದ್ಯಾಗ ಒಂದ್ ಇಂಜೆಕ್ಷನ್ ಬರಬ್ಬರಿ ಮಾಡಿ ಕಳಿಸ್ತೀನಿ. ನಿಮ್ ಮಗಳ ಐತಲ್ರಿ, ಮೂರ ದಿನದಾಗ ಚೊಕ್ಕ ಬೆಳ್ಳಿ ಚುಕ್ಕಿ ಹಾಕಲ್ ನೋಡ್ರಿ.
ಸಾಹೇಬ್ರ, ಅಷ್ಟು ಮಾಡಿ ಬಹಳ ಪುಣ್ಯ ಕಟ್ಕೊಳ್ರಿ. ನೋಡು ಮಗಳ ಸುಸವ ಸಾಪ್ ಹೇಳ್ದಂಗೆ ಕೇಳ್ರಿ. ಯವ್ವ ಸುಸವ, ಬೈ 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 ಯವ್ವ ಯವ್ವ, ಇವ ಡಾಕ್ಟರ್ ಅದನಲ್ಲ, ನಮ್ಮ ಊರಿಗೆ ಬಂದಾನ ಬಂದಾನ ಅವ್ರು ಇವನ ಹತ್ರ ಇರೋದು ಒಂದ ಸೂಜಿ ಐತಿವ. ಮನೆಗೆ ಚುಚ್ಚಿದ್ರು ಅದ ಇಂಜೆಕ್ಷನ್ ಮಾಡ್ತಾನ, ವಾರ ಪೇಷಂಟಿಗೆ ಮಾಡಿದ್ರು ಅದ ಇಂಜೆಕ್ಷನ್ ಮಾಡ್ತಾನ. ಎಲ್ಲಾರು ಕರೆಕ್ಟ್ ಚೆಕ್ ಮಾಡ್ಕೊಂಡಿದ್ದಾನಲ್ಲ, ಡಾಕ್ಟ್ರೇ ಡಾಕ್ಟ್ರೇ ನನಗೆ ಜಡ್ಡು ಜಡ್ಡು ಅಂತ ಬಂದಾಗ ಅವ್ರಿಗೆ ಅದರ ಚೂಸ್ತಾರೆ. ಈ ಮಂಗಿನ ಮಗ ಯಾವ ಸುಸ ಬಾಯಿಲೆ ಅವನು ಅವನು ಅಲ್ಲ ಇಲ್ಲ ಚುಚ್ಚಿ ಅದ್ರ ರೋಗ ಬಂದಿದ್ರು ಚುಚ್ಚಿದ್ರೆ, ಡಾಕ್ಟ್ರ ನನ್ನ ಮಗಳು ನನ್ನ ಒಬ್ಬಕ್ಕೆ ಬಹಳ ಕಷ್ಟಪಟ್ಟು ಬೆಳೆಸಿನಪ್ಪ ಈ ಮಗಳ ನಮ್ಮ ಸುಸವನ.
ರೀ ರೀ ಯಜಮಾನ್ರ, ನಿಮಗ ಅದ್ರ ಕಾಜಿನ ಬಿಡ್ರಿ.
ಯವ್ವ ಹ್ಞೂನ್ರಿ
ನೀವ್ ಎಲ್ಲಿ ಅಂತೀರಿ ಅಲ್ಲೇ ನೋಡ್ ನೋಡೇ ಚುಸ್ನ ನೋಡ್ರಿ. ಮನಸ್ಸಿಗೆ ಬಂದ್ನಿ ಅಂದ್ರ ಮೊದಲ ನೀವು ಚುಚ್ಕೊಂಡ್ ನೋಡ್ರಿ. ಮನಸ್ಸಿಗೆ ಬಂದ್ರ ನೀವು ರೊಕ್ಕ ಕೊಡ್ರಿ, ಇಲ್ಲಾಂದ್ರ ನಾನಾ ನಿಮ್ಗೆ ರೊಕ್ಕ ಕೊಟ್ಟು ಕಳಿಸ್ತೀನ್ರಿ.
ಡಾಕ್ಟರ್ ಸಾಹೇಬ್ರ, ಈಗ ನನ್ನ ಮಗಳಿಗೆ ನೀವು ಇಂಜೆಕ್ಷನ್ ಮಾಡ್ಬೇಕಂತೀರಲ್ಲ, ಆ ಇಂಜೆಕ್ಷನ್ ನನ್ನ ಮನಸ್ಸು ನಡಕಿಲ್ಲ ಅಲ್ರಿ?
ಲೇ ಲೇ ಲೇ, ನಿನ್ನ ಮಗಳೇನ ಗೊಬ್ಬ, ನಿನ್ನ ಮಗಳಾಗ ನೀನಾಗ
ಏ ಡಾಕ್ಟ್ರ, ನಮ್ಮೂರಾಗ ಇನ್ನೊಬ್ರು ಡಾಕ್ಟರ್ ಅದಾರ್ರಿ, ಅದಾರ್ರಿ ನಮ್ಮ ಭಾಷೆ ಡಾಕ್ಟ್ರ.
ಯಾರ್ರಿ ಅವ್ರ? ಹಾ ಹಾ
ಅವ್ರು ಫಾರಿನ್ಯಾಗಿದ್ದ ಕಲ್ತು ಬಂದಾರ್ರಿ.
ಹಾ,
ಅಲ್ಲ ಟ್ಯೂಬ್ ತಂದಾರ್ರಿ. ಆ ಟ್ಯೂಬ್ನ ಇಂಜೆಕ್ಷನ್ ಮಾಡಿ ಗಂಡ್ಮಕ್ಳಿಗೆ ಚುಚ್ಚಿದ್ರ ಹೆಣ್ಮಕ್ಳು ಗಂಡ್ಮಕ್ಳು ಒಮ್ಮಕ್ಕ ಕೊಪ್ಪಾಗಿ ಬಿಡ್ತಾರ್ರಿ.
ಚೆಕ್ ಮಾಡ್ಸ್ಯಾನ ಹೋಗಿದ್ದೇನ?
ನಾನು ಹೋಗಿ ಆ ಡಾಕ್ಟರ್ ಹಾಕಿ ಕೇಳಿದ್ರಿ, ಡಾಕ್ಟರ್ ಸರ ಇಂಜೆಕ್ಷನ್ ತಂದಿರಲ್ಲ ಅಂತ ಅವು ಹೆಂಗಂತ ಕೇಳಿದ್ರಿ. ಏ ಸಿಂಗ್ ಸರ ಬರೀ ನಿಂಬು ಚೆಕ್ ಮಾಡಿಬಿಡಮ್ಮ ಅಂತ ಹೇಳಿದ್ರಿ. ಅವ್ರು ನಮ್ಮ ಸಿರಿಂಜಾಗ ಮೂರ್ ನಾಲ್ಕನೇ ಬಿಳಿ ಎಣ್ಣೆ ಏರ್ಸ್ಕೊಂಡ್ರೆ ನಾನು ಮನಗಿಸಿದ್ರು. ಚಪ್ಪಿಗೆ ಚುಚ್ಚಾಕ್ ಹೋದ್ರಿ, ಆ ಇಂಜೆಕ್ಷನ್ ನಡಿಲಿಲ್ರಿ. ಯಾಕ್ರಿ ಡಾಕ್ಟರ್ ಸಾಬ್ರ ನಿಮ್ ಸೂಜಿ ನಾನು ಬೈಯಾಗ ನಡಲ್ಲ ಅಂತ ನಾ ಕೇಳಿದೇನ್ರಿ. ಅಲ್ರಿ ಅವರು ತಡಿ ನಿಂತ ಬುಲ ಮುಚ್ಚಿ ಚುಚ್ಚೆ ಒಳಗೆ ಹೋಗ್ತಾನ ಅಂದ್ರ ನೀವು ಆ ಬಾಟ್ಲ ಖಾಲಿ ಆಗತ್ತಾರ ಚುಚ್ಚ್ರಿ ಅಂದೆ. ಅವ್ರು ಚುಚ್ಚಕ್ಕ ಸೂಜಿ ಹೊರಗೆ ಬರಕ, ಅವ್ರ ಇಂಜೆಕ್ಷನ್ ಒಳಗೆ ಬರ್ತಾವ, ನಾನು ಹೊರಗೆ ಬರ್ಕ. ಸಿಟ್ಟಿಗೆ ಎದ್ದು ಎದ್ದು ನೋಡಿದೀನಿ. ಯಾಕ್ರಿ ಡಾಕ್ಟರ್ ಸಾಬ್ರ ನಿಮ್ಗೆ ಸೂಜಿ ತುದಿ ಮುರಿದಿರತ್ತಾರ ಅಂತ ಎದ್ದು ನೋಡ್ತೀನಿ, ಸೂಜಿ ತುದಿ ಮುರಿದು ಮಂಡಾಗಿ ಬಿಡ್ತೀರಿ. ನೋಡ್ರಿ ಡಾಕ್ಟ್ರ, ನೀವೇನಾರ ಹೊಸ ಸೂಜಿ ತಂದು ನನಗೆ ಇಂಜೆಕ್ಷನ್ ಮಾಡಿಲ್ಲ ಅಂದ್ರ ನಮ್ಮೂರಾಗ ಶೇಷಪ್ ಡಾಕ್ಟರ್ ಅಂತಂದ್ರ ಅವ್ರ ತಕೋ ಚುಚ್ಕೊಂಡು ಹೋಗ್ತೀನ ಅಂತ ಏನ್ ನೋಡ್ರಿ
ನೋಡ್ರಿ ಯಜಮಾನ್ರ, ತಪ್ಪು ಅವ್ರದಲ್ರಿ, ನಿಮ್ಮದೈತ್ರಿ.
ನೋಡ್ರಿ ಹೆಂಗ್ರಿ?
ನೀವು ಬೇಷ್ ಹಂಗಾತ ಮಕ್ಕಂಡಿದ್ದೀರಿ, ಸೂಜಿ ನಡ್ತೈತೆ.
ಏ ಡಾಕ್ಟ್ರ್ ಯಾವ್ದಾರ ಬಂದ ಬಿಡ್ರಿ ನೀವು.
ನೀವು ಓಳು ಮಕ್ಳು ಮಕ್ಕಂದಿರಿ, ಸೂಜಿ ಅಲ್ಲೇ ಮುರ್ಕಂದೈತೆ.
ಹಾ
ಆದ್ರ ಕಾಜಿ ಬಿಡ್ರಿ, ನಾನು ಅದನ್ನ ಕಿತ್ತಿ ಕಳಿಸ್ತೀನಿ.
ಹಾ
ನೀವ್ ಹೆಂಗತ್ತೀರಿ ಹಂಗ ನಿಮ್ಮ ಮಗಳಿಗೆ ಸೂಜಿ ಮಾಡಿ ಕಳಿಸ್ತೀನಿ ರೀ.
ಯವ್ವ ಮಗಳ ಸೂಸವ, ಅವನೋನು ಡಾಕ್ಟರ್ ಬಲ್ ಬೆಳಕದನ ಅವ ಒಳ್ಳೆವಾಗಿದ್ರ ಆ ಸೀಲ್ ಬಾಯಿ ಬಿಟ್ಟು ಗುಮ್ಗಿರಿ ಯಾಕೆ ಬರ್ತಾ ಮಗನ ಮಗ. ಯವ್ವ ಲೇ ಡಾಕ್ಟ್ರ, ನನ್ನ ಮಗಳು ಬಹಳ ಸೂಕ್ಷ್ಮ ಇದ್ದಾಳೇನಪ್ಪ.
ಹೇಳ್ರಿ,
ನಾನು ಅಲ್ಲೇ ನನ್ನ ಸಾವುಕಾರ ಮನೆಗೆ ಕೆಲಸ ಐತೆ ಹೋಗ್ತೀನಿ, ನನ್ನ ಮಗಳು ಒಬ್ಬಕ್ಕೆ ಸಿಕ್ಕ ಅಂತ ಸಿಕ್ ಸಿಕ್ಕಂಗ ಸಿಕ್ ಸಿಕ್ಕಂಗ ಎಲ್ಲ ಸೂಜಿ ಚುಚ್ಚಿದ್ರ ನನ್ನ ಮಗಳು ಬಹಳ ಸೂಕ್ಷ್ಮ ಇದ್ದಾಳ. ಯವ್ವ ಅವನು ನೋಡೋಣ, ಬರ್ತೀನಿ, ಟಾಟಾ ಬಾಯ್ ಬಾಯ್ ಬರ್ತೀನಿ.
ಎಲ್ಲಿ ಬೇಕಲ್ಲೇ ಸುಚ್ಚಂಗಿಲ್ಲ ಅಲ್ರಿ. ನಮ್ದು ಸೂಜಿ ಬ್ಯಾಂಕ್ ನಮಗ್ ಕಾಳಜಿ ಐತೆ. ಅದ್ ಎಲ್ಲೆಲ್ಲಿ ಮೆತ್ತಗೆ ಐತಿ ಜಾಗ ಅಲ್ಲೆಲ್ಲೇ ನೋಡಿ ಸೂಜಿ ಸುಸ್ನ.
ಹಾ, ಮೆತ್ತಗಿದ್ದಲ್ಲಿ ನೋಡಿ ಚುಚ್ಚಾಕ್ ಬಂದ್ರ ನಮ್ಮ ಅಪ್ಪ ಸುಮ್ ಬಿಡಂಗಿಲ್ಲ ನಿನ್ನ.
ಏನ್ ಮಾಡ್ತಾನ?
ನೀ ಎಲ್ಲ ಚುಚ್ಚಾಕ ರೆಡಿ ಆಗಿ ಚುಚ್ಚಿಸ್ಕೊಳಕ್ ನಾ ರೆಡಿ ಇಲ್ಲ.
ಹೋದ್ನಲ್ಲ. ಹಾ,
ನಮ್ಮ ಅಪ್ಪ ಅಂಕರ್ ಹೋದ, ಮತ್ತೆ ಯಾಕೆ ತಡ ಮಾಡ್ತಿ? ಎಬಿಸಿ ಹೋಗ್ಬಿಡ.
ಎಬ್ಸನಾಗರ ಎಬ್ಸೆ ಬಿಡಾಗಾರ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹಂಗ ಇರತಿ, ಹರಿ ಜೀವನ ಹೆಂಗ ಕಳಿತಿ, ನನ್ನ ಮರೆತ ನೀ ಹಂಗ ಇರತಿ, ಹರಿ ಜೀವನ ಹೆಂಗ ಕಳಿತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ಹಂಗ ಇರತಿ, ಅದು ಜೀವನ ಹಂಗ ಕಳಿತಿ. ನನ್ನ ಮರತ ನೀ ಹಂಗ ಇರತಿ, ಅದು ಜೀವನ ಹಂಗ ಕಳಿತಿ. ನಿಜ ಹೇಳತೇನ ಗೆಳತಿ, ಮುಗಿಕೊಟ್ಟ ಕೇಳ ಬಡತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ನೀ ಹಂಗ ಇರತಿ, ಅದು ಜೀವನ ಹಂಗ ಕಳಿತಿ. ನನ್ನ ಮರತ ನೀ ಹಂಗ ಇರತಿ, ಅದು ಜೀವನ ಹಂಗ ಕಳಿತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಗೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳಗೈತಿ. ನನ್ನ ಹೃದಯ ರಾಜ ಒಳಗ ಮಹಾರಾಣಿ ನೀನೆ ಬೆಳಕು. ನನ್ನ ಹೃದಯ ರಾಜ ಒಳಗ ಮಹಾರಾಣಿ ನೀನೆ ಬೆಳಕು. ನಿಜ ಹೇಳತೇನ ಗೆಳತಿ, ಇದು ಕೊಟ್ಟ ಕೆಳ ಬಡತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ನೀ ಹಂಗ ಇರತಿ, ಅರೆ ಜೀವನ ಹಂಗ ಕಳಿತಿ. ಮೈಲಾರಿ ಮರದಂಗ ಇರತಿ, ಅರೆ ಜೀವನ ಹಂಗ ಕಳಿತಿ. ಬಾಳ ದಿನದ ಮಾಡುವ ಪ್ರೀತಿ, ಅದನ್ನ ಮರೆತ ನೀ ಹೆಂಗಿರತಿ? ನನ್ನ ನಿನ್ನ ಪ್ರೇಮ ಗೆಳತಿ, ಅಮರವಾಗಿ ಉಳದೈತಿ. ಬಾಳ ದಿನದ ಮಾಡುವ ಪ್ರೀತಿ, ಇದನ್ನ ಮರೆತ ನೀ ಹೆಂಗಿರತಿ? ನನ್ನ ನಿನ್ನ ಪ್ರೇಮ ಗೆಳತಿ, ಅಮರವಾಗಿ ಉಳದೈತಿ. ನನ್ನ ಹೃದಯ ರಾಜ ಮಹಾರಾಣಿ ನೀನು ಗೆಳತಿ. ನನ್ನ ಹೃದಯ ರಾಜ ಮಹಾರಾಣಿ ನೀನು ಗೆಳತಿ. ಲಾ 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 ಲಾ.
ನಾನು ಬರ್ಲೆ? ಟಾಟಾ.
ಟಾಟಾ, ಬಾಯ್ ಬಾಯ್.